ಏ ವೈರ ಮುಂದ ಧೈರ್ಯ ಕೊಟ್ಟು
ಏನ್ ಮಾಡ್ಬೇಕು?
ಹಾಡು ಮ್ಯಾಳಿಗೆ ಕೊಡು ತಂದೆ ಹುರುಪ. ಏ ಕರುವ ಮುಗಿದು ನಿನಗೊರುವ ಬೇಡ,
ಏ
ಕರುವ ಮುಗಿದು ನಿನಗೊರುವ ಬೇಡತೇನೆ, ಮಾಡಿದ ತಪ್ಪಿಗೆ ಮನ್ನಿಸು ಯಪ್ಪ.
ಯಪ್ಪೋ, ನೀ ನಮ್ಮಪ್ಪ ಅಮ್ಮ ಮಗನ.
ಬಾ ತಂದೆ ಬಾರೋ ಗಣಪ, ಸುರವಿಗೆ ಮಾಡುವೆ ನಾನೆಲ್ಲ ನೆನಪ.
ನಾನೆಲ್ಲ ನೆನಪ.
ಬಾ ತಂದೆ ಬಾರೋ ಗಣಪ, ಮೊದಲಿಗೆ ಮಾಡುವೆ ನಾನೆನ್ನ ನೆನಪ.
ಹಗಲು ರಾತ್ರಿ ಬಾಳುವೆ ನೆನಪ.
ಹಗಲು ರಾತ್ರಿ ಮಾಡುವ ನೆನಪ.
ಗುರುವೆಲ್ಲ ಬೆಲ ತಂದೆಲ್ಲ ಬೆಲ ಎಂದು ಗುರುವೆಯಾಗ ಬೇಡ ಕೋಪ. ಬಾತಲ್ದೆ ಬಾರೋ ಗಲಪ ಸುರವಿಗೆ ಮಾಡುವೆ ಬಾತಲ್ದೆ ಬಾರೋ ಗಲಪ ಸುರವಿಗೆ ಮಾಡುವೆ ನೆನಪ.
ಒಂದನೊಂದು ದಿನ ಕೇಳರಿ,
ಏನಾಗ್ಯದ?
ದೇವತ್ಯಾರಿಗೆ ಹತ್ತಿತ್ತ ಕಣಪ. ಏ ಕಾಪಾಡು ಬಂದು ಭೂಪ,
ಏ ಭೂಪ,
ಎಲ್ಲರಿಗೂ ಕೊಡಬ್ಯಾಡು ಶ್ರಾಪ. ಏ ವಿಘ್ನ ದೂರ ಮಾಡು ಮಗನ ಹುಟ್ಟಿಸಪ್ಪ.
ಏ ವಿಕಲ ಯಪ್ಪ ವಿಕಲ ಏ ವಿಕಲ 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 ತೋರ ಬಡ ಬಗಲ ಹೊಟ್ಟೆ ಚಪ್ಪ.
ಏ ವಿಘ್ನ ದೂರ ಮಾಡು ಮಗನ ಹುಟ್ಟಿಸಪ್ಪ, ಬಂದ ಕಷ್ಟವೆಲ್ಲ ದೂರ ಮಾಡಪ್ಪ.
ಮಾಡ್ತಾನಮ್ಮ ಬರಾಕತ್ತೆ ನಂಗ ನೋಡ್ಲ.
ಏ ಬಾ ತಂದೆ ಬಾರೋ ಗಣಪ, ಸುರವಿಗೆ ಮಾಡುವೆ ನಾನೆಲ್ಲ ನೆನಪ.
ನಾನೆಲ್ಲ ನೆನಪ.
ಬಾ ತಂದೆ ಬಾರೋ ಗಣಪ, ಮೊದಲಿಗೆ ಮಾಡುವೆ ನಾನೆಲ್ಲ ನೆನಪ. ಹಗಲು ರಾತ್ರಿ ಮಾಡುವೆ ನೆನಪ.
ಎಂದು ಗುರುವೇ ಆಗಬ್ಯಾಡ ಕೋಪ. ಬಾತಲ್ದೆ ಬಾರೋ ಗಲಪ, ಸುರವಿಗೆ ಮಾಡುವೆ ನಾನೆಲ್ಲ ನೆನಪ. ಬಾತಲ್ದೆ ಬಾರೋ ಗಲಪ, ಬಲವಿಗೆ ಮಾಡುವೆ ನಾನೆಲ್ಲ ನೆನಪ.
ಮಹಾದೇವನ ಮುಖದಿಂದ ಹುಟ್ಟಿ ಬಂದು ನನ್ನ ಗಣಪ.
ಏನಾಗ್ಯದ?
ಏ ಬಾದ ವಿಘ್ನ ದೂರ ಮಾಡಪ್ಪ, ಯಾವತ್ತು ಮಾಡುವೆ ನೆನಪ. ಏ ಬಂದ ತೋರಿಸು ನಿನ್ನಯ ರೂಪ,
ಯಪ್ಪ ಬಂದ, ಏ ಬಂದ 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 ತೋರಿಸಲ್ಲ ರೂಪ.
ಬಂದ ತೋರಿಸು ನಿನ್ನಯ ರೂಪ, ನನ್ನ ಮೇಲೆ ಗುರುವೆ ಆಗಬೇಡ ಕೋಪ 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 ಕೋಪ.
ಕೊಡಬೇಡ ಶಾಪ.
ಏ ಹಡ್ಡಿದೆ ನೋವಿನ ಕಳಿ, ಹಣಿ ಮ್ಯಾಲ ಹಚ್ಚಿದಿ ಕೆಂಪ ನಟಿ ಕಳಿ.
ವಾ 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 ವಾ.
ಹಡ್ಡಿದೆ ನೋವಿನ ಕಳಿ, ಹಣಿ ಮ್ಯಾಲ ಹಚ್ಚಿದಿ ಕೆಂಪ ನಟಿ ಕಳಿ.
ಹಗಲ ರಾತ್ರಿ ಬಾಳುವೆ ನೆನಪ.
ಹಗಲು ರಾತ್ರಿ ಮಾಡುವ ನೆನಪ.
ಗುರುವೆಲ್ಲ ಬಲ ತಂದೆಲ್ಲ ಬಲ ಒಂದು ಗುರುವೇ ಆಗಬೇಡ ಕೋಪ. ಕೊಡ್ಲನ್ ಸುಣ್ಣ. ಬಾ ತಂದೆ ಬಾರೋ ಗಣಪ, ಬಾ ತಂದೆ ಬಾರೋ ಗಣಪ, ಬಲವಿಗೆ ಮಾಡುವೆ ನಾನೆಲ್ಲ ನೆನಪ.
ಅಗ್ರ ಪೂಜಕ ಅಧಿಕಾರ ಹೊಂದಿ
ಹೋ ಹೋ ಹೋ.
ಧರಣಿಗೆ ಬಂದಿದೆಯಪ್ಪ. ಏ ಬ್ರಹ್ಮ ದೇವರ ಹೇಳನ ನುಡಿಯ,
ಹೌದು ಹೌದು ಹೌದು.
ಶಿವನ ಕಂದ ಆಗ್ಯಾನೋ ಗಣಪ.
ಗಣಪ.
ಏ ನೈವೇದ್ಯ ಮಾಡ್ಯಾರ ಮೋದಕ ತುಪ್ಪ,
ತಪ್ಪ.
ನೈವೇದ್ಯ ಮಾಡ್ಯಾರ ಮೋದಕ ತುಪ್ಪ, ಎಡೆ ಮಾಡಿ ತಂದು ಇಟ್ಟಾರ ಯಪ್ಪ.
ಯಪ್ಪೋ, ನಾ ಊಟಕ್ಕೆ ಕರ್ದಲ್ ಮಗನ ನಾನು.
ಏ ಬಾ ತಂದೆ ಬಾರೋ ಗಣಪ, ಸುರವಿಗೆ ಮಾಡುವೆ ನಾನೆಲ್ಲ ನೆನಪ.
ನಾನೆಲ್ಲ ನೆನಪ.
ಬಾ ತಂದೆ ಬಾರೋ ಗಣಪ, ಮೊದಲಿಗೆ ಮಾಡುವೆ ನಾನೆಲ್ಲ ನೆನಪ.
ಎನ್ನ ಹಾಡಲಾಕ ಗೆಳತಿ
ಚಾಲೋ ಆತ್ ನೋಡ್ರಪ್ಪ, ಗೆಳತಿದ್ದೇನೆ.
ಬಂದಾಳೋ ನನ್ನ ಸಮೀಪ.
ಬಂದಾಳ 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 ಬಂದಾಳ.
ಏ ನಿಮ್ಮ ದೇವತೆ ಯಾವ ಪೂಜೆ ಹೊಂದ್ಯಾರ ಸಬದಾಗ ಹೇಳಬೇಕು ಸ್ವಲ್ಪ.
ಯಾವ್ದು ಅಂದ್ಯಾರ?
ಏ ಸಬದಾಗ ಹುಡುಗಿ ಹೇಳಬಾರ್ದು ತಪ್ಪ.
ಏ ಸಬಲಾಗ, ಏ ಉದ್ಗಟ್ಟಾಗ, ಏ ಸಬಲಾಗ ಉದ್ಗಟ್ಟಾಗ, ಸಬಲಾಗ ಉದ್ಗಟ್ಟಾಗ ಹೇಳಬಾರ್ದ ತಪ್ಪ.
ಸಬದಾಗ ಹುಡುಗಿ ಹೇಳಬಾರ್ದು ತಪ್ಪ. ಗಂಡನ ಮ್ಯಾಲ ಎಂದು ಆಗಬೇಡ ಕೋಪ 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 ಕೋಪ.
ಕೋಪ ಆದ ಶಾಪ ಕೊಡ್ತಾನ ಗಂಡ.
ಏ ಬಾ ತಂದೆ ಬಾರ ಗಣಪ ಸರವೇಗೆ ಮಾಡುವೆ ನಾನೆಲ್ಲ ನೆನಪ.
ತಥಾಸ್ತು. ನಾನೇ ನೆನಪ
ಬಾ ತಂದೆ ಬಾರ ಗಣಪ ಬದಲಾಗಿ ಮಾಡುವೆ ನಾನು ನೆನಪ. ಹಗಲು ರಾತ್ರಿ ಮಾಡುವೆ ನೆನಪ.
ಬಾರೋ ಗಲಪ ಬಾರೋ ನೆನಪ, ಬಾತಲ್ದೆ ಬಾರೋ ಗಲಪ ಮಗನಿಗೆ ಮಾಡುವ ನೆನಪ.
ಸುಲ್ತಾನಪುರ ಜಾಹಿರ ನಂದು
ನಂದು ನಂದು
ಹುಕ್ಕೇರಿಗೆ ಐತಿ ಸಮೀಪ. ಏ ಹೊಳಿ ದಂಡಗ ಬಂದ ನೆನದು ರಾಮಲಿಂಗ ಕೇಳರು ಸಂಪ.
ಯಾರಿಪ್ಪ?
ಏ ಕಂದ ಬಸಮ್ಮನ ಕವಿ ಬಾಳ ಎಂಪ. ಕಂದ ಬಸಮ್ಮನ ಕವಿ ಬಾಳ ಎಂಪ. ದೈವೆಲ್ಲ ಕೇಳ್ರಿ ನೀವು ಎಂದು ಸಂಪ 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 ಸಂಪ.
ಸಂಪ ತಂಪ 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 ತಂಪ.
ಏ ಹಡ್ಡಿದೆ ನೋವೇನ ಹಕ್ಕಳೆ ಹನಿ ಮ್ಯಾಲ ಹಚ್ಚಿದೆ ಕೆಂಪ ನಟಿಕಳಿ. ಹಡ್ಡಿದೆ ನೋವನ ಹಕ್ಕಳೆ ಹನಿ ಮ್ಯಾಲ ಹಚ್ಚಿದೆ ಕೆಂಪ ನಟಿಕಳಿ. ಹಗಲು ರಾತ್ರಿ ಮಾಡುವ ನೆನಪ.
ಮಾಡುವೆ ನಿನ್ನ ನೆನಪ. ಬಾಗಲಿಗೆ ಬಾರೋ ಗಣಪ, ಮಗನಿಗೆ ಮಾಡುವೆ ನಿನ್ನ ನೆನಪ.
ಪ್ರಶಾಂತ್.
ಹಲೋ ಹಲೋ ರೀ.
ಹಲೋ.
ಹಲೋ.
ಪ್ರಥಮದಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಪರಸೋಣ.
ಬಂದು ಏನ್ ಹೇಳಿದ್ರಿಪ್ಪ? ಹೇಳ್ತಾ
ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಭರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪಸ್ಸನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ಯಾವ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಭಾರಾಮತಿಗೆ ಬಂಟೆ ಎನಸಿ, ಹುಲಜಂತಿಗೆ ಹುಲಿ ಎನಸಿ, ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನ ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಭಾಗ ತಾಲೂಕಿನ ಚಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಬಾಗಲಕೋಟೆ ಜಿಲ್ಲೆಯ ಒಂದು ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಒಂದು ಪುಣ್ಯದ ಸ್ಥಾನವಾಗಿರ್ತಕ್ಕಂಥ ಯಾವ ಉದಗಟ್ಟಿಯ ಗ್ರಾಮದೊಳಗ ಎಂಬಾಗಿ ಬಂದ ನೆಲೆಸಿರ್ತಕ್ಕಂಥ ಬಂದ ಭಕ್ತರ ಭವಬಂಧನವನ್ನ ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಯಾಕಪ್ಪ ಅಂತ ಕೇಳಿದ್ರೆ ಪರಸುವನ್ನ ಇವತ್ತಿನ ದಿವಸ ಬೀರಲಿಂಗನ ಜಾತ್ರೆ ಅಷ್ಟೇ ಆಗೋದು ಬೇಡ, ಬೆಳ್ಳ ತನಕ ಜಾಗರಣೆಯಾಗಬೇಕಂತ ತಿಳ್ಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಇವ್ರ್ಯಾರಿಪ್ಪ? ಹೌದು ಹೌದು. ಯಾರಿಪ್ಪ? ಹಾ ಹಾ. ಹೌದ್. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹಾ ಹಾ. ಹೌ ಹೌದು. ಹೌದ್. ಸಲ್ಲಿಸುತ್ತ ಯಾರಿಪ್ಪ ನನ್ನಪ್ಪ? ಹಾ. ಹೌದು ಹೌದು. ಹುಕ್ಕೇರಿ ತಾಲೂಕಿನ ಹೌದ್. ಮಾಡಿ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಯಾರಿಪ್ಪ ಇವ್ರು ಯಾರಿಪ್ಪ? ಜನಿಸಿ ಬಂದು ಹಾ ಹಾ. ಹೌದ್. ಹಾ. ಯಾರಿಪ್ಪ ನನ್ನಪ್ಪ? ಯಾರಿಪ್ಪ ನನ್ನ ಹುಲಿ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹಾ ಹಾ. ಹೌದು ಹೌದು. ಹೇಳ್. ಹೌದು. ಹಾ ಹಾ. ಯಾರಿಪ್ಪ ನನ್ನವ್ವ ಸಲ್ಲಿಸುತ್ತ ಯಾರಿಪ್ಪ? ಹಾ. ಯಾವರಿಯಪ್ಪ? ಯಾರಿಪ್ಪ ನನ್ನಪ್ಪ? ಬಿಡಿಸಿ ಹಾ ಹಾ. ಸಲ್ಲಿಸುತ್ತ ಏನ್ ಹೇಳಿದ್ರಿಪ್ಪ? ಹೌ. ಏನ್ ಮಾಡ್ಯಾರು? ಹಾ. ಅವ ಬಂದವ ಯಾವ ತಾಲೂಕ್, ಯಾವ ಡಿಸ್ಟಿಕ್, ಯಾವ ಊರ್ ಬಿಟ್ಟು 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 ಊರಿಗೆ ಬಂದವ ಹಚ್ಕೊಂಡ ಬಿಚ್ಚಿ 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 ಹೇಳ್ರಿ ಗುರುಜಿಯವರ.
ಹೌದಲ್ಲ?
ಹಾ.
ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಯಾವ ರೇಣುಕಾದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ನಿಡಗುಂದಿ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ನಿಡಗುಂದಿದಿಂದ ಪೂಜಾ ಅವರು ಬಂದಾರು.
ಹೌದು ಹೌದು. ಹಾ. ಹೌ. ಯಾರು ಬಂದಾರು? ಪೂಜಾ ಲಡ್ಕಿ ಅವರು ಬಂದಾರ. ಲಡಿಕೆ ಅಲ್ಲ, ಇವ ಅಂತ ಲಡ್ಕಿ ಉಂಡಿ ಅಂತ.
ಹೌದಲ್ಲ? ಅದಕ್ಕ ಅವರ ಸಂಗಾಟ ಒಂದು ಚಿಕ್ಕ ಮೇಳವನ್ನು ಕುಡಿಸ್ಯಾರ ಪರಸವನ್ನ.
ಹಾ ಹಾ.
ಏನೋ ದೂರ ಐತಿ, ಈಗ ಹೆಂಗ ಮಾಡಬೇಡ ನೀ.
ಯಾವ್ದು ಕುಡಿಸ್ಯಾರಪ್ಪ ಅಜ್ಞಾನಿ ಬಾಲಕರ ಸಣ್ಣ ಸಂಘ?
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ರಾಮಲಿಂಗೇಶ್ವರ ಡೊಳ್ಳಿನ ಸಂಘ ಸಾಕಿನ ಸುಲ್ತಾನ್ಪುರ ಗ್ರಾಮದಿಂದ ನಾವಾದ್ರೂ ಕೂಡ ಬಂದದ್ದಾಗ್ಯದ.
ಹಾ. ಹೌ. ಬಂದದು.
ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತಿನೊಳಗುನ ಮಾತು ಹೇಳಿದ್ರು ಪರಸುವನ್ನ.
ಏನಂತ ಹೇಳ್ಯಾರ ಮಾತ?
ಜಗತ್ತಿನೊಳಗೆ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರಿದ್ರು ಬಹಳ ಬಲವಿದ್ರು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆ ಬಲದಿಲ್ಲ ಸರ್ವಜ್ಞ ಅಂತ ಹೇಳ್ರು.
ಹೌದು. ಇದೇ ಮಾತ ಯಾಕೆ ಹೇಳ್ರಿಪ್ಪ ಮಾತ?
ಜಗತ್ತಿನೊಳಗೆ 18 ಪುರಾಣ, 4 ವೇದ, 6 ಶಾಸ್ತ್ರ, 108 ಉಪನಿಷತ್ತುಗಳನ್ನ ಭೂಮಿ ಮ್ಯಾಲ ಓದ್ಕೊಂಡವರು ಯಾರೂ ಇಲ್ಲ.
ಹಾ. ಇಲ್ಲಪ್ಪ.
ಓದ್ಕೊಂಡವರು ಇದ್ರು ಕೂಡ ಈ ಭೂಮಿ ಮೇಲೆ ಇರ್ಲಿಕ್ಕೆ ಜಾಗವಿಲ್ಲ ಅಂತ ಹೇಳ್ಯಾರ. ಅದಕ್ಕೆ ಸರಜೋಡೆ ಕಲಾವಂತರ ಹಂಗ 18 ಪುರಾಣಗಳನ್ನ ಒಂದು ಸಾಲ ಬಿಡಲ್ದೆ, ಒಂದು ಅಕ್ಷರ ಬಿಡಲ್ದೆ, ಒಂದು ಫುಲ್ ಪಾಯಿಂಟ್ ಬಿಡಲ್ದೆ, ಒಂದು ಕಾಮ ಬಿಡಲ್ದೆ ಓದ್ಕೊಂಡವರು ನಾವಲ್ಲ.
ಹೇಳು. ಹಾ. ಹೌದು. ಅಜ್ಞಾನಿ ಬಾಲಕರ ಸಣ್ಣ ಸಂಗತಿರಿಪ್ಪ.
ಹಾಡವನ್ನ ಕೇಳಬೇಕಂತ ಬಹಳ ಆತುರತೆಯಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ತಂದೆಗಾತ, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅನ್ನ ತಮ್ಮಂದಿರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗಾಯ್ತು, ಕಲಾ ರಸಿಕರಿಗಾಯ್ತು, ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ, ಒಂದು ದೊಡ್ಡ ಗುರುವಿನ ಶಿಶು ಮಕ್ಕಳಿಗೂ ಕೂಡ ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ಯಾರಿಪ್ಪ? ನನ್ನ ಚಿಯ್ಯಾನ ಬಳಗಕ್ಕಾತು. ಹೌದ್. ಹಾ ಹಾ. ಹೌದ್. ಹಾ. ಏನ್ ಹೇಳುದು? ನಮ್ದು ನಮಸ್ಕಾರ ಅವ್ರಿಗೆ ಹೇಳಿ.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರೆ ಉದಗಟ್ಟಿಯ ಗ್ರಾಮದೊಳಗ ಬೀರಲಿಂಗನ ಜಾತ್ರೆ ಒಳಗ ಸುಲ್ತಾನ್ಪುರ ಹುಡುಗ ಹೆಂಗ ಹಾಡಿದ, ನಿಡಗುಂದಿ ಹುಡುಗಿ ಹೆಂಗ ಹಾಡ್ಲು ಅಂತಕ್ಕಂಥದ್ದು ಹಳ್ಳಿಯಿಂದ ದಿಲ್ಲಿ ತನಕ ಮುಟ್ಟಿಸಲಾಕ ಯಾವ ಒಂದು ಶ್ರೇಷ್ಠ ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು ಯಾವ ನಮ್ಮ ಸುರೇಶಣ್ಣ ಬುದ್ನಿ ಅವರು.
ಹಾ ಹೌ ಯಾರು ಬಂದರು? ಯಾರಿಪ್ಪ ನಮ್ಮಣ್ಣ? ಹಾ How
ಏನಪ್ಪಾ ತಕೇದ ಯೂಟ್ಯೂಬದ ಕಿಂಗ್ ಅನಿಸಿಕೊಂಡಿರ್ತಕ್ಕಂಥವ್ರು.
ಯೂಟ್ಯೂಬ್ ಚಲನದ ಕೆಂಗ ಹುಲಿ ಅನಿಸಿದಂತ ಹುಲಿ.
ಹೌದಲ್ಲ?
ಹಾ
ಇವತ್ತು ನೀ ಮಾತಾಡಿದ ಇಲ್ಲಿ ಕೂಡಿರ್ತಕ್ಕಂಥ ದೈವ ಅಟ್ಟೆ ಕೇಳುವುದಲ್ಲ, ಹೊತ್ತು ಏರ್ಗುಡ್ದ ಹಳ್ಳಿದಿಂದ ದಿಲ್ಲಿ ತನಕ ಹೋಗಿರ್ತದ ನಿಂದ.
ಹಾ ಹೊಕ್ಕ ಜಮ್ಮು ಕಾಶ್ಮೀರದ ಬರ್ಫ್ ಬೀಳುವಲ್ಲಿ ಹೋಗತ್ತೆ. ತಟಕ್ ತಟಕ್ ಬಿದ್ರೆ ನೀನು ಪಟಕ್ ಪಟಕ್ ಹವಾಕಿರ್ತೈತೆ ಅಲ್ಲಿ.
ಹೌದಲ್ಲ?
ಹಾ ಹೌ
ಅದಕ್ಕ ಯಾವ ಒಂದು ಯೂಟ್ಯೂಬದ ಕಿಂಗ್ ಅನಿಸಿಕೊಂಡಿರ್ತಕ್ಕಂಥ ಒಂದು ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು, ಮೇಲಾಗಿ ಅಪ್ಪಟ್ಟ ನಮ್ಮ ಆತ್ಮೀಯ ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು ಯಾವ ನಮ್ಮ ಸುರೇಶಣ್ಣ ಬುದ್ಧಿಯವರು ಕೂಡ ಇವತ್ತಿನ ದಿವಸ ಯೂಟ್ಯೂಬಸ್ತರಾಗಿ ಬಂದಾರ.
ಹಾ ಹೌದು. ಹಾ ಹಾ ಹೌ ಹಾ
ಅವರಿಗಾದ್ರೂ ಕೂಡ ಮೊದಲಿಗೆ ನನ್ನ ಕೋಟಿ ಕೋಟಿ ನನ್ನ ಮ್ಯಾಲದ ಪರವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ,
ನಮ್ದು ನಮಸ್ಕಾರ ಅವ್ರಿಗೆ ಹೇಳಿ
ಇನ್ನಟ್ಟು ಪಬ್ಲಿಕ್ ಆಗ್ಲಿ ಅಂದೇನು?
ಹೊಡಿಯಪ್ಪ.
ಹೌದಿಲ್ಲ? ಅದಕ್ಕೆ ಪರಶುವನ್ನ ಯಾಕಂತ ಕೇಳಿದ್ರೆ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಮೊದಲೇ ಬರ್ಲಾಕ ಸ್ವಲ್ಪ ಟೈಮ್ ಆಗಿಬಿಟ್ಟದ.
ಹಾ ಟೈಮ್ ಆಗೈತಪ್ಪ.
ಹೌದಲ್ಲ?
ಹಾ
ಯಾಕಂದ್ರೆ ನಮ್ಮ ಕಡೆ ಮಲ್ಲರಾಜನ ಅರ್ಬಟ್ಟ ಭಾಳ ಐತಿ.
ಆ ಕಡೆ ಫುಲ್ ಐತಪ್ಪ, ಈ ಕಡೆ ಇಲ್ಲ. ವಾಸಲ ಈ ಕಡೆ ಇತ್ತು, ಆ ಕಡೆ ಇದ್ರಿಕಿಲ್ಲ. ಹಿಂಗ ಉಲ್ಟಾ ಪಲ್ಟಿ ಐತೆ.
ಹೌದಿಲ್ಲ?
ಹಾ ಹೌ
ಇಲ್ಲ, ಯಾಕಂತ ಕೇಳಿದ್ರ ಮಲ್ಲರಾಜ ಯಾವಾಗ ಬರ್ತಾನೆ, ಹ್ಯಾಂಗ ಬರ್ತಾನೆ ನಿನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ,
ಗೊತ್ತಿಲ್ಲ. ಅವ ಯಾವ ಟೈಮ್ದಾಗ ಬಂದು ಗುಡು ಗುಡು ಮಾಡಿ ಗಡಗಡ ಮಾಡಿ ಹೊಕ್ಕನ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾ ಹೌ
ಅದಕ್ಕೆ ಇವತ್ತಿನ ದಿವಸ ಮುಂದೆ ಹಾಡದೊಳಗಾಯ್ತು, ಹಿಂದೆ ಹಾಡದೊಳಗಾಯ್ತು, ಮಾತಾಡುವಂತ ಮಾತಿನೊಳಗಾಯ್ತು, ಬಾರ್ಸಾಡುವಂತ ವಾದ್ಯದೊಳಗಾಯ್ತು, ಬರೆದಿರ್ತಕ್ಕಂಥ ಸಾಹಿತ್ಯದೊಳಗಾಯ್ತು, ಲೋಪದೋಷಗಳಾದ್ರೂ ಕೂಡ ನಿಮ್ಮ ಮನೆಯ ಮಕ್ಕಳು ತಪ್ಪು ಮಾಡಿದ್ರೆ ಹ್ಯಾಂಗ ಉಡಿಯಾಗ ಹಾಕೊಂಡು ಜೋಪಾನ ಮಾಡ್ತೀರಿ, ಹಂಗೆ ಎರಡೂ ಮಕ್ಕಳು ನಿಮ್ಮ ಮನೆಯ ಮಕ್ಕಳ ತಿಳ್ಕೊಂಡ ನಿಮ್ಮ ಉಡಿಯಾಗ ಹಾಕೊಂಡು ನಮ್ಮನ್ನು ಜೋಪಾನ ಮಾಡ್ತೀರಿ ಅಂತಕ್ಕಂಥ ಆತ್ಮವಿಶ್ವಾಸ ಬಲ್ಲೆ ಕೆಟ್ಟು.
ಹಾ ಹೌದು. ಹಾ ಹೌ ಹಾ ತರಬ್ರಿ ಗಾಡಿ.
ಯಾಕೋ
ನೀವು ಎಡ ಮಕ್ಕಳ ಅವ್ರ ಉಡ್ಯಾಗ ಬಿದ್ರಿ, ಈ ಕಡೆ ತಳಗ್ ಬಿಡೋಣ, ಅಲ್ಲಿ ರೋಡ್ ಮೇಲೆ ಬಿಡೋಣ.
ಹಿಂಗಂದೇನು?
ಹ್ಞೂ ಮತ್ ನೀವು ಉಡ್ಯಾಗಾದ್ರಿ. ನಮ್ಮ ಶಂಕರ ಇವರೆಲ್ಲ ಏನ ಗೋಪಾಲ ಎಲ್ಲಿ ಬೀಳ್ಬೇಕ?
ಹೌದ?
ಹೆಂಗ್ರಿ ಗುರ್ಜಿಯವ್ರ?
ಹಂಗಲ್ಲ, ಎರಡು ಮಕ್ಕಳು ನಿಮ್ಮ ಮನೆ ಮಕ್ಕಳಂದ್ರ ನಾವು ಇಬ್ಬರೇ ಅಂತ ಅಲ್ಲ, ಒಂದು ಮ್ಯಾಳಪ್ಪ ಅಂತಂದ್ರೆ ಒಂದು ಮುಖ್ಯಸ್ಥರು ಇರ್ತಾರು.
ಹಾ ಹೌ ಹಾ ನಾವ್ ಹೆಂಗ್ ತಿಳ್ಕೊಂಡು ಗೊತ್ತೇನ ಸರ್ ಮಾಡ್ರಿ ನೀವು ಒಟ್ಟ ಮತ್ ನಮ್ಮ ಪೂಜಾ ಮೇಡಮ್ ರಟ್ಟ ನೀವು ಉಡ್ಯಾಗ ಹಿಡಿಸಿರಿ. ಮತ್ ನೀವು ಶಂಕರ್ಯ ನಾ ಡಗ್ಗ ಬರ್ಸವ ಹಿಮ್ಮೆ ಆಡವ್ರು ಎಲ್ಲಿ ಹೋಗಿ ಬೀಳ್ಬೇಕ? ಹೆಂಗ್ ಕೇಳಿ ಹೆಂಗೋ ಚೀಯ ಹೊರ್ರಿಯಪ್ಪ.
ಹೌದ? ಹೌದಲ್ಲ? ಅದಕ್ಕಾಗಿ ಯಾಕದ ಕೇಳಿದ್ರೆ ಮಕ್ಕಳು ಅನ್ನೋದಂದ್ರೆ ಎರಡು ಮೇಳದವ್ರು ಎಷ್ಟು ಜನ ಬಂದಿರ್ತಾವ ಎಲ್ಲರೂ ಮಕ್ಕಳೇ.
ಹಾ ಹಾ ಹೌ
ಹೌದಲ್ಲ? ಇವತ್ತು ತಪ್ಪಾದ ಕೂಡ ನಿಮ್ಮ ಮನೆ ಮಕ್ಕಳು ತಪ್ಪು ಮಾಡಿದ್ರ
ಹೇಳುದ್ನೆ ಎಲ್ಲ ಮಕ್ಕಳನ್ನು ಬರ್ರಿ ನೀವು. ನಮಗ ಮೆಮ್ರಿ ವರ್ಕ್ ಆಕೈತೆ. ಮತ್ ನೀವು ಹಾಳವ್ರನ್ನ ಅಟ್ಟ ಹಿಡ್ಕೊಂಡು ಮಾತಾಡ್ರಿ, ನೀವು ಮಾತು ನಿಮ್ಮದು ಅಟ್ಟ ಬಂದ್ಬಿಟ್ರಿ, ನಾವೆಲ್ಲಿ ಹೋಗ್ಬೇಕ?
ಇರ್ಲಿ.
ಹೊರ್ರಿ. ಹಾ ಹೌದು.
ಹೌದಲ್ಲ? ಯಾಕಂತ ಕೇಳಿದ್ರ ನಡೆಯುವಂತ ಮನುಷ್ಯ ಎಡುವುದು ಸಹಜಕೈತಿ, ಮಾತಾಡುವಂತ ಮನುಷ್ಯ ತಪ್ಪುವುದು ಸಹಜಕೈತಿ.
ಏನ್ ಹೇಳುದು? ಹಾ ಹೌದು.
ಇವತ್ತಿನ ದಿವಸ ಎರಡೂ ಮಕ್ಕಳನ್ನ ಸಹಕರಿಸಿಕೊಂಡು ಹೋಗ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಕೊಡಿರ್ತಕ್ಕಂಥ ದೈವದ ಮೇಲೆ ಇಟ್ಟು ಬಹಳ ಹಾಡುದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕೋಚುವಂತ ಅವಶ್ಯಕತೆ ಇಲ್ಲ.
ಹಾ ಇಟ್ಟು ಬ್ಯಾಡಪ್ಪ.
ನಮ್ಮ ಹೆಣ್ಮಕ್ಳು ನಾಲ್ಕೇ ಮಂದಿ ಕೂಡಿದ್ರು ಸಹಿತ ಬಹಳ ಪಚ್ಚಂಗ್ ಕೂಡ್ಯಾರು.
ನೋಡ ನಮ್ಮವ್ವ ಹೆಂಗ್ ಕೂತಾಳೆ. ಹೇಮರೆಡ್ಡಿ ಮಲ್ಲಮ್ಮ ಕಿತ್ತೂರಾಣಿ ಚೆನ್ನಮ್ಮ ಒಣಕಿ ಒಬ್ಬವ್ವ ಕುತ್ತಂಗಾಗೈತಿ ನಮ್ಮವ್ವ ಕಣ್ಣು ಮುಚ್ಕೊಂಡ.
ಅವರೆಲ್ಲ ಟವರ್
ಒಣಕಿ ಒಬ್ಬ ಮಗನ ಚಸ್ಮಾ ಹಾಕೋತಾನ.
ನೋಡ್ಲ, ಚಸ್ಮಾ ಹಾಕೊಂಡ್ ಆಗಿನ ಟೈಮ್ನಾಗ ಹಾಕೊಂಡಿಲ್ಲ, ಯಾಕಂದ್ರೆ ಕುದುರೆ ಮೇಲೆ ಹೊಂಟಿರ್ ಕಣ್ಣಾಗ ಧೂಳ್ ಬಳ ಆಯ್ತು, ಹೊಯ್ ಅಂತ ಹೊಂಟಿತ್ತು ಕುದುರೆ.
ಹೌದಿಲ್ಲ?
ಹಲೋ.
ಸ್ಪೀಡ್ನ್ಯಾಗ ಧೂಳು ಇದ್ದಿತ್ತ.
ಹೆಣ್ಣಾಗಿ ಹುಟ್ಟಿ ಬಂದ ಬಳಕ ಗಂಡನ ಮನೆಯಾಗ ಹೆಂಗಿರ್ಬೇಕು?
ಹಾ. ಹೌ.
ಯಾಕಂದ್ರ ಸುಲ್ತಾನ್ಪುರ ಹುಡುಗ ಗಂಡಾಗ್ಯಾನ.
ಹೌ.
ಇವತ್ತಿನ ದಿವಸ ನಿಡಗುಂದಿ ಹುಡುಗಿ ಹ್ಯಾಡ್ ತೆಗ್ಯಾಳ.
ಹಾ.
ಈ ಹುಡುಗಿ ಹುಡುಗನ ಮಾಡ್ಕೊಂಡು ಬಂದಾಳಪ್ಪ ಅಂತಂದ್ರ ಉದಗಟ್ಟಿ ಊರಿನ ಮಗ ಅಂದ್ರ ಸುಲ್ತಾನ್ಪುರ ಬಸವರಾಜ್ ಇದ್ದಂಗ.
ಹೌದು.
ಈ ಊರಿನ ಸೊಸಿ ಯಾರಪ್ಪ ಅಂತ ಕೇಳಿದ್ರೆ ನಿಡಗುಂದಿ ಪೂಜಾ ಇದ್ದಂಗ.
ಹಾ. ಪೂಜಾ ಮೇಡಮ್ರು.
ಹೌದಲ್ಲ?
ಹಾ.
ಪೂಜಾ ಇವತ್ತಿನ ದಿವಸ ಗಂಡನ ಮನೆಗೆ ಬಂದಾಳಪ್ಪ ಅಂತಂದ್ರ ಹ್ಯಾಂಗ ಜೀವನ ಮಾಡ್ಬೇಕಂತಕ್ಕಂಥ ಎರಡು ನುಡಿ ಸತ್ಯ ಸುಂದರ ಹಾಡಿ ಸರಜೋಡಿ ಹಾಡುವಂತ ಹುಡುಗಿಗೆ ಪಾಳೆ ಕೊಡನು.
ಹೌ. ಹಾ. ಹಾ.
ಮುಂದಿನ ಪಾಳಕ್ಕೆ ಹುಡುಗಿ ಹೆಂಗ ಹಾಡ್ತಾಳೆ, ಹೆಂಗ ಮಾತಾಡ್ತಾಳೆ ಕಾದು ನೋಡಿ.
ಹೆಂಗ ಹೆಂಗ್ ಕುಣಿತಾಳ ಹಿಡಿಯಪ್ಪ.
ಹೆಂಗ ಕಾದು ನೋಡಿ ಕುಸ್ತಿ ಹಿಡಿನು.